ಆತ್ಮೀಯರೇ ನಮಸ್ಕಾರ. ತಮ್ಮೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಜೊತೆಗೆ ಎಪ್ಪತ್ತೊಂಬತ್ತನೇ ಭಾರತ ದೇಶದ ಸ್ವಾತಂತ್ರ್ಯ ದಿನಾಚರಣೆ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಮಗೆ ಸಲ್ಲಿಸ್ತಾ ಇದ್ದೀನಿ. Mysuru Post ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾಳೆ ಭಾರತ ಸ್ವಾತಂತ್ರ್ಯ ದಿನಾಚರಣೆ ಮಹೋತ್ಸವ. ಎಲ್ಲ ಕಚೇರಿಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಎಲ್ಲ ಹಲವಾರು ಖಾಸಗಿ ಸಂಸ್ಥೆಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸೋದಕ್ಕೆ ಈಗಾಗಲೇ ಸಿದ್ಧತೆನ ಮಾಡ್ಕೊಳ್ತಾ ಇರ್ತಾರೆ. ಮೇಯ್ನಾಗಿ ನಾವು ಬರೋದು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ, ಮುಗಿಯುತ್ತೆ, ಮಾರನೇ ದಿನ ಪತ್ರಿಕೆಗಳಲ್ಲಿ ಬರುತ್ತೆ. ಸರ್ಕಾರಿ ಕಚೇರಿ ಯಾವುದೋ ಒಂದರಲ್ಲಿ ಬಾವುಟ ತಲೆಕೆಳಕಾಗಿ ಹಾರಿಸಿದ್ರು, ಇನ್ಯಾವುದೋ ಇದರಲ್ಲಿ ಹರಿದೋದ್ ಬಾವುಟ ಹಾರಿಸಿದ್ರು, ಇನ್ಯಾವುದೋ ಇದರಲ್ಲಿ ಕೊಳೆಯಾಗಿರೋ ಬಾವುಟ ಹಾರಿಸಿದ್ರು, ಜೊತೆಗೆ ಸಾಯಂಕಾಲ ಆದ್ರೂ ಬಾವುಟ ತೆಗೆದಿರಲಿಲ್ಲ, ಜೊತೆಗೆ ಬಾವುಟನ ಹಾರಿಸೋದಕ್ಕಿಂತ ಮುಂಚೆ ಸರಿಯಾಗಿ ಕಟ್ಟದೇನೆ ಬಾವುಟ ನೇತಾಡ್ತಾ ಇತ್ತು. ಇದೆಲ್ಲ ಸುದ್ದಿಗಳನ್ನ ನಾವು ನೋಡ್ತಾ ಇರ್ತೀವಿ. ಜೊತೆಗೆ ಇದು ಇಂಪ್ಯಾಕ್ಟ್ ಏನಾಗುತ್ತೆ ಅಂದರೆ, ಎಪ್ಪತ್ತೊಂಬತ್ತು ವರ್ಷ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ಆಚರಿಸ್ತಾ ಇದ್ದೀವಿ. ಇನ್ನೂ ನಾವು ಒಂದು ರಾಷ್ಟ್ರಧ್ವಜನ ಕಟ್ಟೋದಕ್ಕೆ ಬರೋಲ್ಲ ಅಂತಂದರೆ ಇದಕ್ಕಿಂತ ಅವಮಾನ ಇನ್ನೊಂದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಒಂದು ಡೆಮೋವನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ರಾಷ್ಟ್ರಧ್ವಜನ ಕಟ್ಟೋದು ಹೇಗೆ, ಯಾವ ರೀತಿ ಕಟ್ಟಬೇಕು, ಹೇಗೆ ಕಟ್ಟಬೇಕು ಅನ್ನೋದನ್ನ ಒಂದು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಇದು. ದಯಮಾಡಿ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಎರಡು ವಿಷಯಗಳಲ್ಲಿ ನಾವು ಸೋಲ್ತಾ ಇದ್ವಿ ರಾಷ್ಟ್ರೀಯ ಹಬ್ಬಗಳಲ್ಲಿ. ಒಂದು, ರಾಷ್ಟ್ರಧ್ವಜನ ಸರಿಯಾಗಿ ಹಾರಿಸದೇ ಇರೋದು. ಇನ್ನೊಂದು, ರಾಷ್ಟ್ರಗೀತೆನ ತಲೆ ಎತ್ತಿ ಎದೆ ಉಬ್ಬಿಸ್ಕೊಂಡು ಹಾಡದೇ ಇರೋದು. ನಾವು ನಿಜವಾಗ್ಲೂ ರಾಷ್ಟ್ರಗೀತೆನ ಹಾಡ್ಬೇಕಾದ್ರೆ ನಮ್ಮ ಗಂಟ್ಲಿಂದ ಶಬ್ದನೇ ಬರೋದಿಲ್ಲ. ಯಾವ್ಯಾವುದೋ ವಿಚಾರಕ್ಕೆ ಜೋರು ಜೋರಾಗಿ ಮಾತಾಡ್ತೀವಿ ನಾವು. ಆದರೆ ರಾಷ್ಟ್ರಗೀತೆ ಹಾಡ್ಬೇಕಾದ್ರೆ ನಾವೇನೋ ಅಪರಾಧಿಗಳ ಥರ ತಲೆ ಬಗ್ಗಿಸ್ಕೊಂಡು ಗುಂಗ್ ಗುನುಗಿಸ್ಕೊಂಡು ಏನೋ ರಾಷ್ಟ್ರಗೀತೆ ಹಾಡೋದೇ ಅಪರಾಧ ಅನ್ನೋ ರೀತಿಯಲ್ಲಿ ನಾವು ಆಡ್ತೀವಿ. ದಯಮಾಡಿ ನನ್ನ ಕಳಕಳಿಯ ವಿನಂತಿ, ಭಾರತೀಯರು ನಾವು ಭಾರತ ದೇಶದಲ್ಲಿ ಹುಟ್ಟಿದ್ವಿ. ದೇಶ ಇಲ್ಲ ಅಂತಂದರೆ ನಮಗೆ ಅಸ್ತಿತ್ವನೇ ಇಲ್ಲ. ರಾಷ್ಟ್ರಧ್ವಜ ಹಾರಿಸಿದಾಗ ದಯಮಾಡಿ ಪ್ರತಿಯೊಬ್ಬರೂ ಪ್ರತಿಯೊಬ್ಬರೂ ಧ್ವನಿಯನ್ನು ಎತ್ತಿ ರಾಷ್ಟ್ರಗೀತೆಯನ್ನು ಹಾಡಿ. ದಯಮಾಡಿ, ಇದು ನನ್ನ ಕೋರಿಕೆ. ಯಾರು ರಾಷ್ಟ್ರಗೀತೆನ ತಪ್ಪಾದ್ರೂ ಪರವಾಗಿಲ್ಲ, ನಿಮ್ಮ ಧ್ವನಿ ಅಲ್ಲಿಗೆ ಸೇರಲಿ. ಯಾಕಂದರೆ ಯಾರು ಕಲಿಯಲ್ಲ, ಕಲ್ತ್ಕೊಳ್ಳಿ. ಮುಂದಿನ ರಾಷ್ಟ್ರೀಯ ಹಬ್ಬಕ್ಕಾರನು ಅದೊಂದು ಹೆಮ್ಮೆಯ ಗೀತೆ ಆಗಲಿ, ನಮ್ಮ ಗಂಟ್ಲಿಂದ ಹೊಮ್ಮಲಿ. ಯಾವ್ಯಾವುದೋ ವಿಷಯಕ್ಕೆ ಜಗಳ ಕಾಯ್ಬೇಕಾದ್ರೆ ಗಂಟ್ಲು ರೈಸ್ ಮಾಡ್ತೀವಿ, ಬೇಡದಿರೋ ವಿಷಯಗಳಿಗೆಲ್ಲ ಜೋರಾಗಿ ಕಿರ್ಚಾಡ್ತೀವಿ. ರಾಷ್ಟ್ರಧ್ವಜ ಅಥವಾ ರಾಷ್ಟ್ರಗೀತೆ ಹಾಡ್ಬೇಕಾದ್ರೆ ನಮ್ಮ ಗಂಟ್ಲೆ ಬರಲ್ಲ ಅಂದರೆ ಇದು ಎಂಥ ಅವಮಾನ ರೀ.
ದಯಮಾಡಿ ನಿಮ್ಮಲ್ಲೆಲ್ಲರನ್ನೂ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ, ರಾಷ್ಟ್ರದ ಹಿತಕ್ಕಾಗಿ, ರಾಷ್ಟ್ರದ ಒಬ್ಬ ಪ್ರಜೆಯಾಗಿ ರಾಷ್ಟ್ರಗೀತೆ ಹಾಡೋದನ್ನ ದಯಮಾಡಿ ನಾಳೆ ಆಗಸ್ಟ್ ಹದಿನೈದರಲ್ಲಿ ನಿಮ್ಮ ಕೊರಳಿಂದ ರಾಷ್ಟ್ರಗೀತೆ ಧೈರ್ಯವಾಗಿ ಎದೆ ಉಬ್ಬಿಸಿ ನಿಮ್ಮ ಗಂಟಲಿಂದ ಆಚೆ ಬರಲಿ. ಇದು ರಾಷ್ಟ್ರಕ್ಕೆ ನೀವು ಕೊಡುವಂಥ ಅತಿ ಸಣ್ಣ ಕಾಣಿಕೆ, ಅತಿ ಚಿಕ್ಕ ಕಾಣಿಕೆ ನೀವು ಕೊಡುವಂಥದ್ದು. ಎರಡನೇದು, ನಾವು ರಾಷ್ಟ್ರಗೀತೆ ಹಾಡ್ತೀವಿ, ರಾಷ್ಟ್ರಧ್ವಜ ಹಾರಿಸ್ತೀವಿ. ರಾಷ್ಟ್ರಧ್ವಜ ಹಾರಿಸೋದಕ್ಕೆ ಭಾ ಒಂದು ಧ್ವಜ ಸಂಹಿತೆ ಇದೆ. ಈ ಧ್ವಜ ಸಂಹಿತೆ ಎಷ್ಟು ಉತ್ತಮವಾಗಿದೆ ಅಂತ ಹೇಳಿದ್ರೆ, ಎಷ್ಟೋ ಇಲಾಖೆಗಳಿಗೆ, ಎಷ್ಟೋ ಜನರಿಗೆ ಈ ರಾ ಒಂದು ಧ್ವಜ ಸಂಹಿತೆ, ಫ್ಲ್ಯಾಗ್ ಕೋಡ್ ಅನ್ನೋದು ಇದೆ ಅಂತಲೇ ಗೊತ್ತಿಲ್ಲ. ಇದೆಲ್ಲ ಅಂಶಗಳನ್ನ ಇಟ್ಕೊಂಡಾಗ ನಾವು ಎಷ್ಟು ತಿಳುವಳಿಕೆಯಿಂದ ವಂಚಿತರಾಗ್ತಿದ್ದೀವಿ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ, ಪ್ರತಿಯೊಂದು ಕಚೇರಿಗಳಲ್ಲಿ ಧ್ವಜ ಸಂಹಿತೆಯನ್ನು ಪಾಲಿಸಿ ರಾಷ್ಟ್ರಧ್ವಜನ ಹಾರಿಸಿ. ಕೊಳೆಯಾದ ರಾಷ್ಟ್ರಧ್ವಜವನ್ನು ಹಾರಿಸಬೇಡಿ, ಹರಿದೋಗಿರೋ ರಾಷ್ಟ್ರಧ್ವಜವನ್ನು ಹಾರಿಸಬೇಡಿ, ಮಾಸಲಾಗಿರುವಂಥ ರಾಷ್ಟ್ರಧ್ವಜನ ಹಾರಿಸಬೇಡಿ, ಹೊಸದಾಗಿರುವಂಥ ರಾಷ್ಟ್ರಧ್ವಜನ ಹಾರಿಸಿ. ಧ್ವಜವನ್ನು ಕಟ್ಟೋದು ಹೇಗೆ ಅಂತ ಹೇಳಿ ಮುಂದಿನ ಇದರಲ್ಲಿ ನಾನು ವಿಡಿಯೋನ ಈ ಒಂದು ಸಂಚಿಕೆಯಲ್ಲೇ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದನ್ನು ಪಾಲಿಸ್ಕೊಂಡು ರಾಷ್ಟ್ರಧ್ವಜ ಹಾರಿಸಿ ಹೆಮ್ಮೆಯ ಭಾರತೀಯರಾಗೋಣ. ಯಾಕೆಂದರೆ ಇಂತಹ ಸಣ್ಣ ವಿಚಾರಗಳನ್ನ ನಾವು ಪಾಲಿಸ್ತಾ ಇದ್ರೆ ದೊಡ್ಡ ವಿಚಾರಗಳನ್ನ ನಾವು ತಲೆನೇ ಇದು ಮಾಡಲ್ಲ. ಇದೆಲ್ಲ ಜೊತೆಗೆ ಹಲವಾರು ಊರುಗಳಲ್ಲಿ ವಿದೇಶಿಯರು ಸಹಿತ ಕಚೇರಿಗಳಲ್ಲಿ ಬಂದು ರಾಷ್ಟ್ರ ಒಂದು ಹಬ್ಬಗಳಿಗೆ, ರಾಷ್ಟ್ರೀಯ ಹಬ್ಬಗಳಿಗೆ ಭಾಗವಹಿಸಿ ಹೆಮ್ಮೆ ಪಡ್ತಾರೆ. ಆದರೆ ನಾವು ನಮ್ಮದೇ ರಾಷ್ಟ್ರದ ಹೆಮ್ಮೆಯ ಉತ್ಸವಗಳಿಗೆ ಎಲ್ಲೋ ಅವತ್ತು ನಾವು ಬರದೇ ಇದ್ರೆ ನಮ್ಮದೇನೋ ಹೆಚ್ಚುಗಾರಿಕೆ ಅನ್ನೋ ರೀತಿಯಲ್ಲಿ ನಾವು ಆ ಒಂದು ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ನಾವು ತಪ್ಪಿಸ್ಕೊಳ್ತೀವಿ. ದಯಮಾಡಿ ರಾಷ್ಟ್ರ ಮೊದಲು, ಆಮೇಲೆ ನಾವು. ರಾಷ್ಟ್ರನೇ ಇಲ್ಲದೆ ಪರದಾಡ್ತಾ ಇರೋದು ಎಷ್ಟೋ ಪ್ರಜೆಗಳು ಹೊರದೇಶದಲ್ಲಿ ನಮ್ಗೆ ಕಾಣಿಸ್ತಾ ಇದ್ದಾರೆ. ಬಹಳಷ್ಟು ಇದನ್ನು ನೋಡಿ ನೀವು ದಿನ ನೋಡ್ತಾ ನ್ಯೂಸಲ್ಲಿ ನೋಡ್ತಾ ಇರ್ತೀರಾ, ಬೇರೆ ಬೇರೆ ದೇಶದಲ್ಲಿ ಅಸ್ತಿತ್ವನೇ ಇಲ್ಲದೆ ಒದ್ದಾಡ್ತಾ ಇರೋ ಹಲವಾರು ಪ್ರಜೆಗಳು ದೇಶದ ಅವಮಾನ ತಡ್ಕೊಳಕ್ಕಾಗ್ದೇನೆ ಬಾಳ್ತಾ ಇದ್ದಾರೆ. ಆದರೆ ನಮಗೆ ದೇಶ ಎಲ್ಲನೂ ಕೊಟ್ಟಿದೆ, ನಾವೇನು ಕೊಟ್ಟಿದ್ದೀವಿ ದೇಶಕ್ಕೆ? ಅದರಿಂದ ದಯಮಾಡಿ ನಾಳೆ ಸಂಭ್ರಮದಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿ. ಇನ್ನೊಂದು ಎಪ್ಪತ್ತೆಂಟನೇದೋ ಎಪ್ಪತ್ತೊಂಬತ್ತನೇದೋ ಇದೊಂದು ಇದು ಇದು ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ. ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮೊದಲನೇ ಒಂದು ಆಚರಣೆ ಆಯಿತು. ಅಲ್ಲಿಂದ ಲೆಕ್ಕ ಹಾಕೊಂಡು ಬಂದರೆ ಇದು ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ.
ಎಪ್ಪತ್ತೆಂಟು ವರ್ಷಗಳು ಕಳೆದಿದೆ, ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ವಿ. ಮೊದಲನೇ ಸ್ವಾತಂತ್ರ್ಯ ದಿನಾಚರಣೆ ನಲವತ್ತೇಳರ ಆಗಸ್ಟ್ ಹದಿನೈದರಲ್ಲಿ ಆಚರಿಸೋದ್ರಿಂದ ಆ ದಿನಾಚರಣೆ ಲೆಕ್ಕದಲ್ಲಿ ಇವತ್ತು ಎಪ್ಪತ್ತೊಂಬತ್ತನೇ ಭಾರತ ಸ್ವಾತಂತ್ರ್ಯ ದಿನಾಚರಣೆನ ಆಚರಿಸೋದಕ್ಕೆ ಹೊರಟಿದ್ವಿ. ಆಯ್ತಲ್ವಾ? ನಾಳೆ ನಿಮ್ಮೆಲ್ಲರ ಕೊರಳಿಂದ ರಾಷ್ಟ್ರಗೀತೆ ಹೊಮ್ಮಲಿ ಅಂತ ಹೇಳಿ ಆಶಿಸ್ತಾ ಬಾವುಟದ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿನ ಕೊಡ್ತೀನಿ. ಬನ್ನಿ ಹೋಗೋಣ ನಮ್ಮ ವಿಡಿಯೋ ಕಡೆಗೆ.
ಯಾವುದೇ ಒಂದು ಕಚೇರಿನಲ್ಲಿ ರಾಷ್ಟ್ರಧ್ವಜ ಹೇಗಿರಬೇಕು ಅಂತ ಹೇಳಿದ್ರೆ, ಆ ಧ್ವಜ ಮಡಿಸಿರೋದು ಮೇಲುಗಡೆ ರಾಷ್ಟ್ರದ ಧ್ವಜದ ಚಕ್ರ ಮೇಲ್ಭಾಗಕ್ಕೆ ಕಾಣೋ ರೀತಿಯಲ್ಲಿ.
ಇದೆಯಲ್ಲ?
ಈಗ ಧ್ವಜನ ಸಿದ್ಧಪಡಿಸ್ಕೊಳ್ಳುವಂಥ ಒಂದು ಹಂತ, ಅದನ್ನು ಪೂರ್ತಿ ನಾವು ತಗೊಂಡ್ವಿ.
ಓಕೆನಾ? ಹಿಂಗೆ ಮಡ್ಚ್ಕೋಬೇಕು.
ನೋಡಿ, ಧ್ವಜನ ಹೇಗೆ ಮಡಿಸಿದ್ರು ಅಂತ ಹೇಳಿ ಗೊತ್ತಾಯ್ತಾ? ಹಸಿರು ಕೆಳಗಡೆ ಬರುತ್ತೆ, ಮಧ್ಯದಲ್ಲಿ ಬಿಳಿ ಬಣ್ಣ ಹೋಗುತ್ತೆ, ಕೇಸರಿ ಮೇಲ್ಗಡೆ ಬರುತ್ತೆ. ಆ ಚಕ್ರ ಏನಿದೆ, ಆ ಚಕ್ರದಲ್ಲಿ ನಾವು ಬಾವುಟಕ್ಕೆ ಹಾಕಬೇಕಾದಂಥ ಹೂಗಳನ್ನು ಪುಷ್ಪ ವೃಷ್ಟಿಗಳಿಸೋದಕ್ಕೆ ಆ ಹೂನ ಆ ಒಂದು ಚಕ್ರದ ನಡುವೆ ಹಾಕ್ತೀವಿ. ಹಾಕಿದ ಮೇಲೆ ನೋಡಿ, ಈಗ ಅದನ್ನು ಮಡಿಸೋದು ಹೇಗೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಫೋಲ್ಡ್ ಮಾಡ್ತಾ ಇದ್ದಾರೆ ಅಂದರೆ, ಕೇಸರಿ ಮೇಲ್ಭಾಗಕ್ಕೆ ಇರುತ್ತೆ, ಮಧ್ಯಭಾಗದಲ್ಲಿ ಬಿಳಿ ಇರುತ್ತೆ, ಕೆಳಗಡೆ ಹಸಿರಿರುತ್ತೆ. ಈ ರೀತಿ ಮಡಿಸೋದ್ರಿಂದ ಬಾವುಟ ಸುಲಭವಾಗಿ ಆರೋಹಣ ಮಾಡಿದಾಗ ಅದು ಬಿಚ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಈಗ ಅದನ್ನು ಕಟ್ಟುವಂಥದ್ದು ಇಲ್ಲಿ ಏನಾಗಿದೆ, ಹಸಿರು ಭಾಗದಲ್ಲಿ ಬರುತ್ತಲ್ವಾ, ಹಸಿರು ಭಾಗದಲ್ಲಿ ಬರುವಂಥ ಆ ಒಂದು ದಾರ ಏನಿದೆ ಅದನ್ನು ಒಂದು ರೀತಿ ನಿಧಾನವಾಗಿ ಒಂದು ಕುಣಿಕೆ ರೀತಿಯಲ್ಲಿ ಹಾಕಿ ಸುಲಭವಾಗಿ ಅದು ಕಳ್ಕೊಳ್ಬಾರ್ದು ಆ ರೀತಿಯಲ್ಲಿ ಅದನ್ನು ಹಾಕಿ ಅದನ್ನು ಕಟ್ಟಲ್ಲ ಸುಲಭವಾಗಿ ಅದು. ಯಾಕೆಂದರೆ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಬೇಕಾದ್ರೆ ಇದೇ ದಾರನ ಎಳಿಬೇಕಲ್ವಾ, ಅದಕ್ಕೇನು ಮಾಡ್ತಾರೆ, ಒಂದು ಕಡೆ ಸಣ್ಣ ಕುಣಿಕೆ ಹಾಕಿಡ್ತಾರೆ ಕುಣಿಕೆ ಹಾಕಿಡ್ತಾರೆ ಅದು ಸುಲಭದಲ್ಲಿ ಬಿಚ್ಚೋಗೋದಿಲ್ಲ. ಆದರೆ ಮೇಲ್ಭಾಗದಲ್ಲಿರುತ್ತಲ್ಲ, ಕೇಸರಿ ಮೇಲ್ಭಾಗದಲ್ಲಿರುವಂಥ ಒಂದು ದಾರ ಏನಿದೆ ಅದನ್ನು ಫ್ಲ್ಯಾಗ್ ಹಾಸ್ಟಿಂಗ್ ಫ್ಲ್ಯಾಗ್ ಪೋಲ್ದು ಒಂದು ರಾಟೆ ಏನಿರುತ್ತೆ ಆ ರಾಟೆ ಒಳಗೆ ತೂರಿಸಿ ಅದನ್ನು ಕಂಬಕ್ಕೆ ಪೂರ್ತಿ ನೀಟಾಗಿ ಬಿಗಿಯಾಗಿ ಕಟ್ತಾರೆ. ಕಟ್ಟಿದ ಮೇಲೆ ಆ ಒಂದು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಬೇಕಾದ್ರೆ ಹಸಿರು ಬಣ್ಣದ ಇದೇನಿತ್ತು ಸುಲಭವಾಗಿ ಕುಣಿಕೆ ಹಾಕ್ಕೊಂಡಿದ್ದಲ್ಲ ಅದನ್ನು ತೆಗೆದು ನೋಡಿ, ಅದನ್ನು ಅವ್ರು ಎಳಿತಾರೆ. ಈಗ ಎಳಿದ ತಕ್ಷಣ ಸುಲಭವಾಗಿ ಆ ಬಾವುಟ ಬಿಚ್ಕೊಂಡು ಸುಲಭವಾಗಿ ಬಿಚ್ಕೊಳ್ಳುತ್ತೆ, ಪುಷ್ಪ ಮಾಲಿಕೆ ಆಗುತ್ತೆ, ಪುಷ್ಪವೃಷ್ಟಿ ಆಗುತ್ತೆ. ಆನಂತರ ಆ ಬಾವುಟ ಸುಲಭವಾಗಿ ಹಾರುತ್ತೆ. ಆಯಿತಾ? ಈ ಒಂದು ನಿಟ್ಟಿನಲ್ಲಿ ಇದೊಂದು ಡೆಮೋ ಒಂದು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಇದೊಂದು ಪ್ರಯತ್ನ ಪಟ್ವಿ. ಕಂಬದಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ, ಆದರೆ ರಾಷ್ಟ್ರ ಧ್ವಜನ ಅವಮಾನ ಮಾಡಬಾರ್ದು ಅಂತ ಹೇಳಿ ಒಂದು ಸಣ್ಣ ಒಂದು ಡೆಮೋ ಮಾಡಿದ್ವಿ. ಇದಕ್ಕೆ ಸಹಕಾರ ನೀಡಿದ್ದು ಶ್ರೀ ಸುಬೇದಾರ್ ಭೋಜಪ್ಪ ಅವರು ಮತ್ತು ಮುರಳೀಧರ್ ಸೆಕ್ಯೂರಿಟಿ ಆಫೀಸರ್, ಇವರಿಬ್ಬರೂ ಸಹಿತ ಈ ಒಂದು ಕಾರ್ಯದಲ್ಲಿ ಇವತ್ತು ಸಹಕಾರ ಕೊಟ್ಟಿದ್ದಾರೆ ನಮಗೆ K P T C L ಇಲಾಖೆಯ ವತಿಯಿಂದ.
ಚೆನ್ನಾಗಿದೆ ಅಲ್ವಾ? ಇನ್ನೊಮ್ಮೆ ನಿಮಗೆ ಹೇಳ್ತೀವಿ ನೋಡಿ, ಹೇಗೆ ಮಡಿಸ್ಬೇಕು ಅಂತಂದರೆ ನೋಡಿ, ಇನ್ನೊಂದು ಸರಿ ಕೆಳಗಡೆ ಹಸಿರು ಬರುತ್ತೆ, ಮಧ್ಯಭಾಗದಲ್ಲಿ ಚಕ್ರ ಬರುತ್ತೆ, ಆನಂತರ ಕೇಸರಿ ಧ್ವಜ ಬರುತ್ತೆ, ಕೇಸರಿ ಬಣ್ಣ ಬರುತ್ತೆ. ಕೇಸರಿ ಯಾವಾಗಲೂ ಮೇಲ್ಗಡೆನೇ ಇರುತ್ತೆ. ಬಾವುಟನ ಬಿಚ್ಚಿದಾಗ ಕೇಸರಿ ಮೇಲ್ಗಡೆನೇ ಇರುತ್ತೆ, ಮಧ್ಯಭಾಗದಲ್ಲಿ ಬಿಳಿ ಬಣ್ಣ ಮತ್ತು ಇದಿರುತ್ತೆ, ಹಸಿರು ಕೆಳಗಡೆ ಬರುತ್ತೆ. ಇದು ನೆನಪಿರಲಿ. ಮಡಿಸ್ಬೇಕಾದ್ರೂ ಅಷ್ಟೇ ನೋಡಿ, ಯಾವುದೇ ಕಾರಣಕ್ಕೆ ಚಕ್ರ ಮೇಲ್ಭಾಗಕ್ಕೆ ಕಾಣೋ ರೀತಿಯಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೆ ಇನ್ಯಾವುದೇ ರೀತಿ ಮಡಿಸಿದ್ರು ಅದು ಭಾರತದ ಧ್ವಜಕ್ಕೆ ಅವಮಾನ ಮಾಡೋ ರೀತಿಯಲ್ಲಿ. ಇವರು ಸ್ಪಷ್ಟವಾಗಿ ಧ್ವಜ ಸಂಹಿತೆನ ಪಾಲಿಸ್ಕೊಂಡೇ ಇದನ್ನು ಪಾಲನೆ ಮಾಡ್ತಾಯಿದ್ದಾರೆ. ಇದು ಯಾತಕ್ಕೆ ಇವತ್ತು ಹಾಕಿದ್ವಿ ಅಂದರೆ, ನಾಳೆ ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ, ಇದೊಂದು ರೆಫರೆನ್ಸ್ ಪಾಯಿಂಟಾಗಿ ನಿಮಗೆ ಉಳ್ಕೊಳ್ಳಿ. ಇದನ್ನು ದಯಮಾಡಿ ನಿಮಗೆ ಸಂಬಂಧಪಟ್ಟವರಿಗೆ ಶೇರ್ ಮಾಡಿ. ಇದು ಯಾವುದೇ ಒಂದು ವೈಯಕ್ತಿಕ ಹಿತದೃಷ್ಟಿಯಿಂದ ರಾಷ್ಟ್ರೀಯ ಹಿತದೃಷ್ಟಿಯಿಂದ ಈ ಒಂದು ವಿಡಿಯೋನ ಮಾಡಿದ್ದೀವಿ. ವಾಪಸ್ ಇಡಬೇಕಾದ್ರೂ ಅಷ್ಟೇ ಇದೇ ರೀತಿ ನಾವು ಸುರಕ್ಷಿತವಾಗಿ ಈ ಬಾವುಟನ ಕೊಳೆ ಆಗದಿರೋ ರೀತಿಯಲ್ಲಿ ಸಂರಕ್ಷಣೆ ಮಾಡಬೇಕು. ರಾಷ್ಟ್ರಧ್ವಜದ ಬಗ್ಗೆ ಮಾಹಿತಿ ತಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿದಲ್ವಾ, ಸುಬೇದಾರ್ ಭೋಜಪ್ಪ ಅವರು ಹಾಗೂ ಭದ್ರತಾ ಇಲಾಖೆಯ ಶ್ರೀ ಮುರಳೀಧರ್ ಇವರು ಇಬ್ಬರೂ ಎಷ್ಟು ಅದ್ಭುತವಾಗಿ ವಿಚಾರಗಳನ್ನ ತಿಳಿಸ್ಕೊಟ್ರು ಅಂತ ಹೇಳಿ. ನಾಳೆ ಕಚೇರಿನಲ್ಲಿ ಧ್ವಜ ಸಂಹಿತೆಗೆ ಅನುಗುಣವಾಗಿ ರಾಷ್ಟ್ರೀಯ ಧ್ವಜನ ಹಾರಿಸಿ ಎಲ್ಲ ಒಂದು ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಹೆಮ್ಮೆಯಿಂದ ರಾಷ್ಟ್ರಗೀತೆನ ಹಾಡಿ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ತಮಗೆಲ್ಲ ರಾಷ್ಟ್ರೀಯ ಹಬ್ಬ ಭಾರತ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ಸಂತೋಷದಿಂದ ಹಾರೈಸ್ತಾ ಈ ಒಂದು ಸಂಚಿಕೆನ ಮುಗಿಸ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.